ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಮೂವತ್ತೇಳು. ಬಳಿಕ ತನ್ನ ಬಲಿಷ್ಠವಾದ ತೋಳುಗಳಿಂದ ಅವಳನ್ನು ಬಂಧಿಸಿಕೊಂಡ. ಹಿತಾ, ನಂಗೆ ಇವತ್ತು ನೀನು ಬೇಕು. ನಿನ್ನಿಂದ ದೂರ ಇರೋದು ನಂಗೆ ಎಷ್ಟು ದೊಡ್ಡ ಪನಿಷ್ಮೆಂಟ್ ಅಂತ ಗೊತ್ತಾ ನಿಂಗೆ? ಆಗ್ಲಿಂದ ನಿನಗೋಸ್ಕರ ಕಾಯ್ತಾ ಇದ್ದೀನಿ ಹೇಳುತ್ತಾ ಅವಳ ಕಣ್ಣುಗಳನ್ನು ತನ್ನ ತುಟಿಗಳಿಂದ ಮುದ್ದಿಸಿದ. ಆಗ ಕೊಡದ್ದಕ್ಕೆ ಈಗ ಪೆನಾಲ್ಟಿ ಸೇರಿಸಿ ಕೊಡ್ತೀನಿ. ಅವಮಾನದಿಂದ ಕುಗ್ಗಿದ ಸ್ವರದಲ್ಲಿ ಹೇಳಿದಳು ಹಿತಾ. ದೀಪ ಇನ್ನೂ ಉರಿಯುತ್ತಲೇ ಇತ್ತು. ದೀಪದ ಬೆಳಕಿದ್ದು ತಾನು ಅವನ ಮೇಲೆ ಬಿದ್ದಿದ್ದು ಎಂದರೆ ಬೇಕೆಂದೇ ಮೈಮೇಲೆ ಬಿದ್ದೆ ಎಂದು ಅವನು ಖಂಡಿತ ಬೈಯುತ್ತಾನೆ. ಅವನತ್ತ ಭೀತಿಯಿಂದಲೇ ನೋಡುತ್ತಿದ್ದಾಳೆ ಹಿತಾ. ಪ್ರೀತ್ ಎದ್ದು ಕುಳಿತ. ತನ್ನ ಕಾಲ ಮೇಲೆ ಬಿದ್ದವಳನ್ನು ಮೇಲಕ್ಕೆ ಎಳೆದುಕೊಂಡ. ಬಳಿಕ ತನ್ನ ಬಲಿಷ್ಠವಾದ ಬಾಹುಗಳಿಂದ ಅವಳನ್ನು ಬಂಧಿಸಿಕೊಂಡ. ಹಿತಾ, ನೀನು ಇವತ್ತು ನನ್ನ ಪರಮಸ್ವಾರ್ಥಿ ಅಂದರೂ ಪರವಾಗಿಲ್ಲ. ನಂಗೆ ಇವತ್ತು ನೀನು ಬೇಕು. ನಿನ್ನಿಂದ ದೂರ ಇರೋದು ನಂಗೆ ಎಷ್ಟು ದೊಡ್ಡ ಪನಿಷ್ಮೆಂಟ್ ಅಂತ ಗೊತ್ತಾ ನಿಂಗೆ? ಸಾಕಾಗಿದೆ. ನನ್ನ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ನಾನು ಆಗಿಂದ ನಿನಗೋಸ್ಕರ ಕಾಯ್ತಾ ಇದ್ದೀನಿ. ನೀನು ಓದ್ತಾ ಕೂತಿದ್ಯಲ್ಲ, ಡಿಸ್ಟರ್ಬ್ ಮಾಡ್ಬಾರ್ದು ಅಂತ ಸುಮ್ಮನೆ ಮಲಕ್ಕೊಂಡಿದ್ದೆ ಅಷ್ಟೇ. ನಾನು ನಿಜವಾಗ್ಲೂ ಅತ್ತೆ ಹತ್ತಿರ ಏನೂ ಹೇಳಿಲ್ಲ ಅವನೆದೆಯಲ್ಲಿ ಹುದುಗಿಸಿದ್ದ ಮುಖ ಮೇಲೆತ್ತಿ ಮತ್ತೆ ಹೇಳಿದಳು ಹಿತಾ. ಸಾರಿ ಹಿತಾ, ನಾನು ನಿನ್ನತ್ರ ಹಾಗೆ ಕೇಳ್ಬಾರ್ದಾಗಿತ್ತು. ಅಮ್ಮಂಗೆ ಹೇಗೆ ಗೊತ್ತಾಯ್ತು ಅಂತ ಕೇಳಿದೆ ಅಷ್ಟೇ. ಅವರು ನಿನ್ನ ಕಣ್ಣುಗಳಲ್ಲಿದ್ದ ನೋವಿನಿಂದಲೇ ಕಂಡುಹಿಡಿದಿದ್ದಾರೆ ಅನ್ಸುತ್ತೆ. ನಾನು ನಿನ್ನ ಮೇಲೆ ಡೌಟಿಂದ ನಿನ್ನ ನೋಡಿದ್ದಲ್ಲ. ನಿನ್ನ ಕಣ್ಣುಗಳಲ್ಲಿ ಮಡುಗಟ್ಟಿರೋ ನೋವನ್ನು ನೋಡಿರೋದು. ಇವತ್ತೇ ಕೊನೆ. ಇವತ್ತಿಂದ ಈ ಕಣ್ಣುಗಳಲ್ಲಿ ನಲಿವು ತುಂಬಿರ್ಬೇಕು. ನಿನ್ನೆ ನಾನು ಮಲಗಿದ ತಕ್ಷಣ ನೀನು ಬಂದು ಮಲಕ್ಕೊಂಡ್ಯಲ್ಲ, ಹಾಗೆ ಇವತ್ತು ಬರ್ತೀಯೇನೋ ಅಂತ ಕಾದೆ. ಹೇಳುತ್ತಾ ಅವಳ ಕಣ್ಣುಗಳನ್ನು ತನ್ನ ತುಟಿಗಳಿಂದ ಮುದ್ದಿಸಿದ. ಬಳಿಕ ಅವನ ತುಟಿಗಳು ಅವಳ ಕೆನ್ನೆಯತ್ತ ಬಾಗಿದವು. ಆಗ ಕೊಡದ್ದಕ್ಕೆ ಈಗ ಪೆನಾಲ್ಟಿ ಸೇರಿಸಿ ಕೊಡ್ತೀನಿ ಹೇಳಿದ ಪ್ರೀತ್. ಅವನ ಮೀಸೆ ಅವಳ ಮೃದುವಾದ ಕೆನ್ನೆಯ ಮೇಲೆ ದಾಳಿ ಮಾಡುತ್ತಿತ್ತು. ಹಿತಾಳ ಮುಖ ರಂಗೇರಿತ್ತು. ಈ ಹಾಳು ಮೀಸೆ ಎಷ್ಟು ಬೇಡ ಅಂದ್ರೂ ನಿನಗೆ ನೋಯಿಸೋಕೆ ಮುಂದಾಗ್ತಾ ಇದೆ. ಚುಚ್ಚಿ ಚುಚ್ಚಿ ನಿನ್ನ ಕೆನ್ನೆ ಕೆಂಪಾಗ್ಬಿಟ್ಟಿದೆ ನೋಡು. ನಾಳೆಯಿಂದ ಕ್ಲೀನ್ ಶೇವ್ ಮಾಡ್ಕೊಂಡ್ಬಿಡ್ತೀನಿ. ಅಷ್ಟು ಹೊತ್ತು ಮಾತಾಡದಿದ್ದ ಹಿತಾ ತಕ್ಷಣವೇ ಉತ್ತರಿಸಿದಳು. ಬೇಡ. ಏನ್ ಬೇಡ? ಶೇವ್ ಮಾಡೋದಾ ಅಲ್ಲ ನಿನ್ನ ಮುದ್ಮಾಡೋದಾ? ಬೇಕೆಂದೇ ಅವಳ ಕಾಲೆಳೆದ ಪ್ರೀತ್. ಅವಳು ನಾಚಿಕೊಂಡಳು. ನಿನ್ನ ಮುದ್ದು ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಂತ ಬೇಜಾರ್ ಮಾಡ್ಕೋತ್ಯಾ. ಮಾಡಿದ್ರೆ ಬೇಡ ಅಂತೀಯ. ನಾನೇನ್ ಮಾಡ್ಲಿ? ಬೇಕೆಂದೇ ಅವಳನ್ನು ರೇಗಿಸಿದ. ಅಟ್ಲೀಸ್ಟ್ ನಿನ್ನ ಎಜುಕೇಶನ್ ಕಂಪ್ಲೀಟ್ ಆಗುವ ತನಕ ಆದ್ರೂ ನಾನು ನಿನ್ನಿಂದ ದೂರ ಇರ್ಬೇಕು ಅಂದ್ಕೊಂಡಿದ್ದೆ. ಆದರೆ ನನ್ನ ಕೈಲಿ ಆಗ್ತಾ ಇಲ್ಲ. ನಾನು ಸೋತು ಹೋದೆ ಹಿತಾ. ನಿಂಗೆ ಸಂಪೂರ್ಣವಾಗಿ ಸೋತು ಹೋಗಿದ್ದೀನಿ. ಈಗ ನೀನು ನನ್ನ ಪತ್ನಿ ಅಂತ ನನ್ನ ಮನಸ್ಸಿಗೆ ಗೊತ್ತಿದೆಯಲ್ಲ, ದೂರ ಇರೋಕೆ ಸಾಧ್ಯನೇ ಆಗ್ತಾ ಇಲ್ಲ. ನೀನು ರೆಡ್ ರೋಸ್ ಕೊಡೋದು ನಿಲ್ಲಿಸಿದ್ಯಲ್ಲ, ನಿಂಗೆ ನನ್ಮೇಲೆ ಪ್ರೀತಿ ಕಡಿಮೆ ಆಗಿದೆ ಏನೋ ಅನ್ನಿಸ್ತು.
ಮೊನ್ನೆ ನಾನು ನಿನ್ನತ್ರ ಕೇಳಿದ್ನಲ್ಲ, ನನ್ನ ಪ್ರಶ್ನೆಗೆ ನಿನ್ನಿಂದ ಉತ್ತರಾನೇ ಬಂದಿರಲಿಲ್ಲ. ನಾನು ಆವತ್ತೇ ನಿನ್ನ ಉತ್ತರ ಬರುತ್ತೆ, ಆವತ್ತಿಂದ ನಿನ್ನ ತುಂಬ ಮುದ್ದು ಮಾಡಬೇಕು ಅಂತಾನೆ ಅಂದ್ಕೊಂಡಿದ್ದೆ. ನೀನು ಉತ್ತರ ಹೇಳಲೇ ಇಲ್ಲ. ಆವತ್ತು ನೀನು ನನಗೆ ತುಂಬ ನಿರಾಸೆ ಮಾಡಿಬಿಟ್ಟಿದ್ದಿ. ಯಾಕೆ ನಿನ್ನ ಮನಸ್ಸಿನ ಭಾವನೆಗಳನ್ನು ನನ್ನತ್ರ ಹಂಚಿಕೋಬಾರ್ದಾ? ನಾನು ನಿನ್ನ ಹತ್ರ ಬಂದಾಗ ನೀನೆಲ್ಲಿಯಾದರೂ ನನ್ನ ದೂರ ಹೋಗು ಅಂತ ನೂಕಿದ್ರೆ ಅಂತ ನನಗೆ ಮನಸ್ಸೊಳಗೆ ತುಂಬ ಭಯ ಆಗ್ತಾ ಇತ್ತು ಹಿತಾ. ನಾನು ಮದುವೆ ಆಗಬೇಕಾದ್ರೆ ತುಂಬ ಯೋಚನೆ ಮಾಡಿನೇ ಮದುವೆ ಆಗಿರೋದು. ನೀನು ಬೇರೆ ಯಾರನ್ನೇ ಮದುವೆಯಾದರೂ ನಮ್ಮಿಬ್ಬರ ಮಧ್ಯೆ ಸಂಬಂಧ ಇದೆ ಅಂತ ನಿನ್ನ ಸಂಶಯದ ದೃಷ್ಟಿಯಿಂದಾನೇ ನೋಡ್ತಾ ಇದ್ರು. ಅದರಿಂದ ನಿನ್ನ ಬಾಳು ಹಾಳಾಗುತ್ತೆ ಅಂತ ನಂಗೊತ್ತು. ಅದೇ ಕಾರಣಕ್ಕೆ ನಾನು ನಿನ್ನ ಮದುವೆಯಾಗಿರೋದು. ಬರೀ ನನ್ನ ಸ್ವಾರ್ಥಕ್ಕೋಸ್ಕರ ನಿನ್ನ ಮದುವೆಯಾಗಿದ್ದಲ್ಲ. ಅಲ್ಲದೆ ನಿನ್ನ ಮನಸ್ಸಲ್ಲಿ ನಾನಿದ್ದೀನಿ, ನನ್ನ ಪ್ರೀತಿಸ್ತಾ ಇದ್ದೀಯಾ ಅಂತ ಗೊತ್ತಾದ ಮೇಲೇನೆ ಮದುವೆಯಾಗಿದ್ದು. ನಿನ್ನ ಪರ್ಸಲ್ಲಿ ನಂದೊಂದು ಪುಟ್ಟ ಫೋಟೋ ಇದೆಯಲ್ಲ, ಅದಕ್ಕೆ ನೀನು ದಿನಾ ಏನ್ಮಾಡ್ತಾ ಇದ್ದೆ ಅಂತ ನಾನು ನೋಡಿದ್ದೀನಿ. ಆ ಫೋಟೋ ನಿಂಗೆ ಎಲ್ಲಿ ಸಿಕ್ತು? ಅದೂ ಅಷ್ಟು ಹಳೆ ಫೋಟೋ? ಅವಳನ್ನು ಪ್ರಶ್ನಿಸಿದ ಪ್ರೀತ್. ಪ್ರೀತ್ ಅವಳ ಪ್ರತಿಯೊಂದು ಚಲನವಲನಗಳನ್ನು ಹದ್ದಿನ ಕಣ್ಣಿನಿಂದ ನೋಡುತ್ತಿದ್ದ ಎಂದು ಅವಳಿಗೆ ಗೊತ್ತೇ ಆಗಿರಲಿಲ್ಲ. ಅದು ಒಂದು ದಿನ ಮನೆ ಒರೆಸ್ಬೇಕಾದ್ರೆ ನಿಮ್ಮ ಟೇಬಲ್ ಕೆಳಗೆ ಬಿದ್ದಿತ್ತು. ನಿಮ್ಮ ಪರ್ಮಿಷನ್ ಇಲ್ಲದೆ ತಗೊಂಡಿದ್ದಕ್ಕೆ ಸಾರಿ. ಆದರೆ ಅದನ್ನು ಮತ್ತೆ ನಿಮಗೆ ಕೊಡಲ್ಲ. ಅದು ನಂಗೆ ಬೇಕು ಹೇಳಿದಳು ಹಿತಾ. ಆಯ್ತು, ಅದು ನೀನೇ ಇಟ್ಕೋ. ಆ ಫೋಟೋ ಮಾಡಿರೋ ಪುಣ್ಯ ನಾನು ಮಾಡಿಲ್ವಲ್ಲ, ಅದಕ್ಕೇನ್ಮಾಡ್ಲಿ? ಅವನೇನು ಹೇಳುತ್ತಾನೆ ಎಂದು ಅರ್ಥವಾಗಿತ್ತು ಹಿತಾಗೆ. ಅವಳು ದಿನಾ ಬೆಳಗ್ಗೆ ಎದ್ದ ತಕ್ಷಣ ಆ ಫೋಟೋಕ್ಕೆ ಮುತ್ತಿಡುತ್ತಿದ್ದಳು. ಅದನ್ನೆಂದೋ ಅವನು ನೋಡಿಕೊಂಡಿದ್ದ. ತಕ್ಷಣವೇ ಅವನ ಎರಡೂ ಕೆನ್ನೆಗೂ ತನ್ನ ಪ್ರೇಮದ ಮುದ್ರೆಯೊತ್ತಿದ್ದಳು ಹಿತಾ. ನಿನ್ನಿಂದ ಈ ಜನ್ಮದಲ್ಲಿ ಸಿಗುವುದಿಲ್ವೇನೋ ಅಂದ್ಕೊಂಡಿದ್ದೆ. ನಿಂಗೂ ಮುದ್ದು ಮಾಡೋಕೆ ಬರುತ್ತೆ ಅಂತ ಆಯ್ತು ಅವಳನ್ನು ರೇಗಿಸಿದ ಪ್ರೀತ್. ಕಾದಷ್ಟು ರುಚಿ ಜಾಸ್ತಿ ಅಂತಾರೆ. ತುಂಬ ಸ್ವೀಟ್ ಆಗಿತ್ತು. Thank you thank you so much ಧನ್ಯವಾದಗಳನ್ನರ್ಪಿಸಿದ ಅವಳಿಗೆ. ಈಗ ನಿಂಗೆ ಇಂಟರ್ನಲ್ ಎಕ್ಸಾಮ್ ಏನಾದರೂ ಇದೆಯಾ? ಇಲ್ಲ, ಯಾಕೆ ಕೇಳ್ತಿದ್ದೀರಾ? ಪ್ರಶ್ನಿಸಿದಳು ಅವನನ್ನು. ಮತ್ತೆ ಆಗ ನಾಳೆ ತುಂಬ ಓದ್ಕೋಬೇಕು ಅಂತ ಅಂದೆ. ಅದು ಲಹರಿಗೆ ನಾನು ಬರೋದು ಇಷ್ಟ ಇಲ್ವಲ್ಲ, ಅದಕ್ಕೆ ಹಾಗೆ ಹೇಳಿದ್ದು ಹೇಳಿದಳು ಹಿತಾ. ನಾಳೆ ಒಂದಿನ ನನಗೋಸ್ಕರ ಫ್ರೀ ಮಾಡೋಕ್ಕಾಗುತ್ತಾ? ಕೇಳಿದ ಪ್ರೀತ್. ಹಿತಾ ಅವನ ಮೇಲಿಂದ ಕೆಳಗಿಳಿಯಲು ನೋಡಿದಳು. ಪ್ರೀತ್ ತನ್ನ ಅಪ್ಪುಗೆಯನ್ನು ಬಿಗಿಗೊಳಿಸಿದ. ನನ್ನ ಪ್ರಶ್ನೆಗೆ ಉತ್ತರ ಇನ್ನೂ ಸಿಕ್ಕಿಲ್ಲ. ಇವತ್ತು ನಿಂಗೆ ಇಲ್ಲಿಂದ ಬಿಡುಗಡೆನೇ ಇಲ್ಲ. ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಈ ಕ್ಷಣಕ್ಕೋಸ್ಕರ. ಇವತ್ತು ನೀನು ನನ್ನ ನಿರಾಸೆ ಮಾಡೋಲ್ಲ ಅನ್ಕೋತೀನಿ. ಲಹರಿಗೆ ಇಷ್ಟ ಇಲ್ಲದೆ ಇದ್ದ ಮೇಲೆ ನಾನು ಲಾಲ್ಬಾಗ್ಗೆ ಬರಲ್ಲ. ಲಾಲ್ಬಾಗ್ಗೆ ಯಾರೂ ಹೋಗೋಲ್ಲ. ಲಹರಿ ಹೇಳ್ತಾ ಇರಲಿ. ಅವಳ ಅಹಂಕಾರಕ್ಕೆ ಉದಾಸೀನವೇ ಮದ್ದು.
ನಾಳೆ ನನಗೋಸ್ಕರ ಫ್ರೀ ಮಾಡೋಕಾಗುತ್ತಾ ಅಂತ ಕೇಳ್ತಿರೋದು ನಿನ್ನ ಹತ್ರ. ನಾಳೆ ಪೂರ್ತಿ ದಿನ ನಿನ್ನ ಜೊತೆನೇ ಇರ್ಬೇಕು ನಾನು. ಕಾರಣ ಗೆಸ್ ಮಾಡು. ನಂಗೆ ಏನೂ ಹೊಳೀತಾ ಇಲ್ಲ, ಗೊತ್ತಿಲ್ಲ. ಅಷ್ಟರಲ್ಲಿ ಗಂಟೆ ಹನ್ನೆರಡು ಬಾರಿಸಿತ್ತು. ಎಷ್ಟು ಯೋಚಿಸಿದರೂ ಅವಳಿಗೆ ಕಾರಣ ಗೊತ್ತಾಗಲಿಲ್ಲ. Wish you many more happy returns of the day. ಅವನು ಅವಳಿಗೆ ವಿಶ್ ಮಾಡಿದ್ದ. ಅವಳು ಆಶ್ಚರ್ಯದಿಂದ ಬಿಟ್ಟ ಕಣ್ಣುಗಳಿಂದ ಅವನನ್ನೇ ನೋಡುತ್ತಿದ್ದಳು. Thank you. ಇವತ್ತು ನನ್ನ ಬರ್ತ್ಡೇ ಅಂತ ನಿಮಗೆ ಯಾರು ಹೇಳಿದ್ದು? ನೀನು ನನ್ನ ಬರ್ತ್ಡೇ ಹೇಗೆ ಎಂದು ಕಂಡುಹಿಡಿದೆ? ಹಾಗೆ ನಾನೂ ಕಂಡುಹಿಡಿದಿರೋದು. ರೆಂಟ್ ಅಗ್ರಿಮೆಂಟ್ ಮಾಡೋ ಸಂದರ್ಭದಲ್ಲಿ ನಿನ್ನ ಆಧಾರ್ ಕಾರ್ಡ್ ಕಾಪಿ ಬೇಕಿತ್ತಲ್ಲ, ಆವಾಗ ಗೊತ್ತಾಯಿತು. ಸರಿ ತಾನೆ? ಸರಿ. ಆದ್ರೆ ನಾನು ಮರೆತೇ ಬಿಟ್ಟಿದ್ದೆ. ಈಗ್ಲಾದ್ರೂ ಹೇಳ್ತೀಯಾ? ಇವತ್ತು ಪೂರ್ತಿ ದಿನ ನನ್ಜೊತೆ ಇರ್ತೀಯಾ? ಹೇಗೂ ಅಮ್ಮ ಊರಿಂದ ಬಂದಿದ್ದಾರಲ್ಲ, ಲಹರಿ ಜೊತೆ ಅವರು ಇರ್ತಾರೆ. ನಾವಿಬ್ರೂ ಎಲ್ಲಾದ್ರೂ ಹೋಗಿ ಬರೋಣ. ಮದುವೆ ಆದಂದಿನಿಂದ ಒಂದಲ್ಲ ಒಂದು ತಾಪತ್ರಯನೇ ಆಗೋಯ್ತು. ಇವತ್ತು ಒಂದು ದಿನಾದ್ರೂ ನಿನ್ಜೊತೆ ಸುಖವಾಗಿ ಕಾಲ ಕಳೆಯೋ ಆಸೆ ನಂಗಿದೆ. ಅದು ನೀನು ಒಪ್ಕೊಂಡ್ರೆ ಮಾತ್ರ. ಮತ್ತೆ ಲಹರಿ? ಪ್ರೀತ್ ಅವಳ ಮಾತನ್ನು ಪೂರ್ತಿ ಮಾಡಲು ಬಿಡಲಿಲ್ಲ. ತನ್ನ ಬಾಯಿಯಿಂದಲೇ ಅವಳ ಬಾಯಿಯನ್ನು ಲಾಕ್ ಮಾಡಿಬಿಟ್ಟಿದ್ದ. ಎಷ್ಟೋ ಹೊತ್ತಿನ ಬಳಿಕ. ಎಲ್ಲರೂ ಜೊತೆಯಾಗಿ ಹೋಗುವುದಾದ್ರೆ ನಾನು ಒಪ್ಕೋತಾ ಇದ್ದೆ. ಅವಳು ನಿನ್ನನ್ನ ಕರ್ಕೊಂಡು ಹೋಗೋದು ಬೇಡ ಅಂತ ಹೇಳೋಕೆ ಅವಳಿಗೆ ರೈಟ್ಸ್ ಇಲ್ಲ. ಸುಮ್ನೆ ವಾದ ಮಾಡುವುದರಿಂದ ಮನಸ್ತಾಪ ಅಷ್ಟೇ. ಆ ಪ್ರೋಗ್ರಾಂ ಕ್ಯಾನ್ಸಲ್ ಮಾಡೋದು. ನನ್ನ ಬರ್ತ್ಡೇಗೆ ನೀನು ಗಿಫ್ಟ್ ಕೊಟ್ಟಿದ್ದೀಯ. ನಿನ್ನ ಬರ್ತ್ಡೇಗೆ ನಾನು ನಿನ್ನಿಂದ ದೂರ ಇದ್ರೆ ನಿಂಗೆ ಇಷ್ಟ ಆಗುತ್ತಾ? ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳು. ನನ್ನ ಬರ್ತ್ಡೇಗೆ ಗಿಫ್ಟಾಗಿ ನಿಮ್ಮ ಪ್ರೀತಿ ಸಿಕ್ತಲ್ಲ ಅಷ್ಟು ಸಾಕು, ಬೇರೇನೂ ಬೇಡ ಹೇಳಿದಳು ಹಿತಾ. ಆದ್ರೆ ನಾನು ಅಲ್ಪತೃಪ್ತ ಅಲ್ಲ. ಇವತ್ತು ನೀನು ನನ್ನ ನಿರಾಸೆ ಮಾಡ್ಬಾರ್ದು. ಲೈಟ್ ಆಫ್ ಮಾಡ್ಲಾ? ಅವಳನ್ನು ಕೇಳಿದ. ಪ್ರೀತ್ ಪೂರ್ತಿಯಾಗಿ ಅವಳನ್ನು ಆವರಿಸಿಕೊಂಡ. ಹಿತಾ ಅವನಲ್ಲೇ ಐಕ್ಯವಾಗಿಬಿಟ್ಟಿದ್ದಳು. ಮರುದಿನ ಬೆಳಗ್ಗೆ ಎದ್ದಾಗ ಗಂಟೆ ಎಂಟು ಆಗಿಹೋಗಿತ್ತು. ಪ್ರೀತ್ ಅವಳನ್ನು ಅಪ್ಪಿಕೊಂಡು ಮಲಗಿದ್ದ. ಅವನಿನ್ನೂ ಎದ್ದಿರಲಿಲ್ಲ. ಮೆಲ್ಲಗೆ ಅವನ ಕೈ ಸರಿಸಲು ನೋಡಿದಾಗ ಅವನಿಗೆ ಎಚ್ಚರವಾಯಿತು. ಹಿಂದಿನ ದಿನದ್ದೆಲ್ಲ ನೆನಪಾಗಿ ಅವಳಿಗೆ ನಾಚಿಕೆಯಾಯಿತು. Once again happy birthday. ಇವತ್ತು ನೀನು ಯಾವ ಕೆಲಸ ಮಾಡೋ ಹಾಗಿಲ್ಲ. ಮಲಕ್ಕೋ. ಇವತ್ತು ರಜಾ ಅಲ್ವಾ? ಈಗ್ಲೇ ಯಾಕೆ ಏಳ್ತೀಯ? Thank you ಮೆಲ್ಲನೆ ಉಸುರಿದಳು. ಅವನತ್ತ ನೋಡುವ ಸಾಹಸ ಮಾಡಲಿಲ್ಲ ಹಿತಾ. ನಾಚಿ ರಂಗೇರಿದ ಅವಳ ಮುಖವನ್ನು ಹೊಸಬಳನ್ನು ನೋಡುವಂತೆ ನೋಡಿದ ಪ್ರೀತ್. ಅವಳನ್ನು ಮತ್ತೂ ತನ್ನ ಬಳಿಗೆ ಎಳೆದುಕೊಂಡು ಮಲಗಿದ. ಹಿಂದಿನ ದಿನವೇ ಲತಾ ಅವರು ನಾಳೆ ಬೇಗ ಏಳ್ಬೇಡ ಎಂದು ಹೇಳಿದ್ದರು. ಆದರೂ ಅವಳಿಗೆ ಸಂಕೋಚವಾಗುತ್ತಿತ್ತು. ಅವನ ಹಿಡಿತದಿಂದ ಬಿಡಿಸಿಕೊಳ್ಳಲು ನೋಡುತ್ತಿದ್ದಳು ಹಿತಾ. ಪ್ಲೀಸ್ ಬಿಟ್ಬಿಡಿ ನನ್ನ. ಈಗಾಗಲೇ ತುಂಬಾ ಲೇಟಾಗಿದೆ. ನಂಗೆ ಸಂಕೋಚ ಆಗುತ್ತೆ. ನಂಗೆ ನಿದ್ದೆ ಆಗಿಲ್ಲ. ಮತ್ತೆ ನಿಂಗೆ ಹೇಗೆ ನಿದ್ದೆ ಆಯ್ತು? ಮಲಕೋ ಅಂದ್ರೆ ಮಲಕೋಬೇಕು ಅಷ್ಟೇ. ಸಂಕೋಚ ಪಟ್ಕೊಳ್ಳೋದು ಯಾಕೆ? ಅಮ್ಮ ಏನಾದ್ರೂ ಕೇಳಿದ್ರೆ ನಾನೇ ಹೇಳ್ತೀನಿ. ಹಿತಾಗೆ ರಾತ್ರಿ ನಿದ್ದೆ ಮಾಡೋಕೆ ನಾನು ಬಿಟ್ಟಿಲ್ಲ, ಅದಕ್ಕೆ ಈಗ ನಿದ್ದೆ ಮಾಡ್ತಾ ಇದ್ದಾಳೆ ಅಂತ ಹೇಳ್ತೀನಿ. ಅಮ್ಮ ಏನೂ ಹೇಳಲ್ಲ. ಅಮ್ಮ ಆಶೀರ್ವಾದ ಮಾಡ್ವಾಗ ನಿನ್ನತ್ರ ಏನ್ ಹೇಳಿದ್ದಾರೆ ಜ್ಞಾಪಿಸ್ಕೊ.
ನಾಳೆಯಿಂದ ನಿಂಗೆ ಕಾಲೇಜ್ಗೆ ಹೋಗ್ಬೇಕಲ್ವಾ, ಇವತ್ತೊಂದಿನ ಪ್ಲೀಸ್ ಹಿತಾ, ಸ್ವಲ್ಪ ಹೊತ್ತು ಮಲ್ಕೋ. ಅವನ ಅಪ್ಪುಗೆಯಿಂದ ಬಿಡುಗಡೆ ಸಿಗುವವರೆಗೂ ಅವಳು ಕಾಯಲೇಬೇಕಾಯಿತು. ಮತ್ತೆ ಮಲಗಿಕೊಂಡಳು ಹಿತಾ. ಲತಾ ಅವರು ಬೆಳಗಿನ ತಿಂಡಿ ರೆಡಿ ಮಾಡಿದ್ದರು. ಬೆಳಗ್ಗೆ ಒಂಬತ್ತು ಗಂಟೆಗೆ ಮಗ ಮತ್ತು ಸೊಸೆ ಇಬ್ಬರೂ ಒಟ್ಟಿಗೆ ಎದ್ದು ಬಂದಾಗ ಅವರಿಗೆ ಎಲ್ಲವೂ ಅರ್ಥವಾಗಿತ್ತು. ಹಿತಾ ಸಂಕೋಚದ ಮುದ್ದೆಯಾಗಿ ಬಿಟ್ಟಿದ್ದಳು. ಹಿತಾ ಕಾಫಿ ಮಾಡಲೆಂದು ಬಂದಾಗ ನಮ್ಮಿಬ್ಬರದ್ದು ತಿಂಡಿ ಆಯ್ತು, ನೀವು ತಿಂಡಿ ತಿನ್ನೋಕೆ ಕೂತ್ಕೊಳ್ಳಿ, ನಾನು ಕಾಫಿ ಮಾಡ್ತೀನಿ ಹೇಳಿದರು ಲತಾ. ಹಿತಾ ಮುಖದಲ್ಲಿದ್ದ ಸಂತೃಪ್ತಿ ಕಂಡು ಲತಾ ಅವರು ಸಮಾಧಾನಗೊಂಡಿದ್ದರು. ಲಹರಿ ಟಿವಿ ನೋಡುತ್ತಿದ್ದಾಗ ಅಡಿಗೆ ಮನೆಯಲ್ಲಿದ್ದ ಲತಾ ಅವರ ಬಳಿ ಬಂದು ಪ್ರೀತ್ ಹೇಳಿದ. ಅಮ್ಮ, ಇವತ್ತು ಲಾಲ್ಬಾಗ್ಗೆ ಹೋಗೋಕೆ ಆಗಲ್ಲ. ಇವತ್ತು ಹಿತಾ ಬರ್ತ್ಡೇ. ನಾನು ಇವತ್ತು ಪೂರ್ತಿ ಅವಳ ಜೊತೆ ಇರ್ಬೇಕು ಅಂದ್ಕೊಂಡಿದೀನಿ. ಲತಾ ಅವರಿಗೆ ಅವನ ಇಂಗಿತ ಅರ್ಥವಾಗಿತ್ತು. ಲಹರಿಗೆ ನಾನು ಹೇಳ್ತೀನಿ. ಜವಾಬ್ದಾರಿಯನ್ನು ತಾವು ವಹಿಸಿಕೊಂಡರು. ಹಿತಾ ಗಿಣಿಹಸಿರು ಬಣ್ಣದ ರೇಷ್ಮೆ ಸಾರಿ ಉಟ್ಟು ರೆಡಿಯಾಗಿದ್ದಳು. ಮಿರರ್ ನೋಡಿಕೊಂಡು ತಲೆ ಬಾಚುತ್ತಿದ್ದಾಗ ಹಿಂದಿನಿಂದ ಬಂದ ಪ್ರೀತ್ ಅವಳನ್ನು ಅಪ್ಪಿಕೊಂಡಿದ್ದ. ಮಿರರ್ನಲ್ಲಿ ಕಾಣುತ್ತಿದ್ದ ಅವಳ ಪ್ರತಿಬಿಂಬವನ್ನೇ ನೋಡುತ್ತಾ ಹೇಳಿದ, ನನ್ನ ಹೆಂಡ್ತಿ ಇಷ್ಟು ಚೆಲುವೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ಪ್ರೀತ್ಗೆ ಅವಳಿಂದ ಕಣ್ತೆಗೆಯುವ ಮನಸ್ಸಾಗಲಿಲ್ಲ. ಅಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದಳು ಹಿತಾ. ನಿಂಗೆ ಈ ಸಾರಿ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಮತ್ತೆ ಅದಕ್ಕೆ ಬಹುಮಾನ ಎನ್ನುತ್ತಾ ಅವಳ ಕೆನ್ನೆಯತ್ತ ಬಾಗಿದ. ಅವನ ಬಹುಮಾನ ಸ್ವೀಕರಿಸಿದ ಬಳಿಕ ಇಬ್ಬರೂ ಕಾರಲ್ಲಿ ಹೊರಟರು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.